ನಮಸ್ಕಾರ ಪ್ರಿಯ ವೀಕ್ಷಕರೇ, Pranava Naada ಘಂಟೆ, ಪಂಚಲೋಹದ ಘಂಟೆ ಯಾವ ಶ್ರೇಷ್ಠವಾದಂತಹ ಪ್ರಣವನಾದವನ್ನು ಹೊರಸೂಸುತ್ತೋ ಅಂತಹ ಘಂಟೆಯ ಬಗ್ಗೆ ವಿಶೇಷತೆ ಏನು, ಅದರ ವೈಶಿಷ್ಟ್ಯವೇನು ಅಂತ ಈಗ ತಿಳ್ಕೊಳ್ಳೋಣ. ಮೊದಲನೇದಾಗಿ ಆಂಜನೇಯರ ಹಿಡಿಕೆ ಇರತಕ್ಕಂತಹ Pranava Naada ಘಂಟೆ ವಿಶೇಷತೆ ಏನಂದರೆ ಮೂಲಧ್ವನಿ ಪ್ರಣವನಾದವೇ ಬರುತ್ತೆ. ಮತ್ತು ಇದರಲ್ಲಿ ಇನ್ನೊಂದು ವಿಶಿಷ್ಟ ಏನಪ್ಪ ಅಂತಂದರೆ, ಈ ಘಂಟೆ ನೋಡೋಕ್ಕೆ ಒಂದೇ ಘಂಟೆ ಥರ ಇದ್ರೇನು ಇದು ಐದು ಬಿಡಿ ಭಾಗಗಳಾಗಿ ವಿಂಗಡಿಸ್ಬೋದು. ಅಂದರೆ ಫೈವ್ ಡಿಟ್ಯಾಚಬಲ್ ಬೆಲ್. ಅಂದರೆ ಮೊದಲನೇ ಭಾಗ ಬಂದು ಮುಖ್ಯ ಪ್ರಾಣ ಇರತಕ್ಕಂತಹ ಹಿಡಿಕೆ, ತಮಗೆಲ್ಲ ಕಾಣಿಸ್ತಾ ಇದೆಯಾ ಹಿಡಿಕೆ. ಮತ್ತು ಎರಡನೇದಾಗಿ ಇದರ ಗೋಲಭಾಗ, ಮತ್ತು ಮೂರನೇದಾಗಿ ಈ ಘಂಟೆಯ ಒಳಗಡೆ ಸ್ಕ್ರೂರಾಡ್ ಮತ್ತು ಈ ಒಂದು ನಾಲಿಗೆಯ ಭಾಗ. ಅಂದರೆ ಇದು ಮೂರು ಭಾಗ, ಇದು ಒಂದು ನಾಲ್ಕನೇದು ಮತ್ತು ಐದನೇದು. ಈ ಐದು ಬಿಡಿ ಭಾಗಗಳಾಗಿ ಮಾಡುವಂತಹ ವಿಶೇಷವಾದಂತಹ ಶ್ರೇಷ್ಠವಾದಂತಹ ವಿಶಿಷ್ಟ ವಿನ್ಯಾಸದ ಈ ಘಂಟೆ ಇದಾಗಿದೆ. ಇದನ್ನು ಯಾಕೆ ಈ ರೀತಿಯಾಗಿ ಮಾಡಿದೀವಿ ಅಂದರೆ, ತಂತಿ ವಾದ್ಯಗಳಲ್ಲಿ ಅತಿ ಬಿಗಿಯಾಗಿದ್ದರೆ ಅಥವಾ ಅತಿ ಸಡಿಲವಾಗಿದ್ದರೆ ಶ್ರುತಿ ಬರೋದಿಲ್ಲ. ಅಂದರೆ ಶ್ರುತಿ ಸೆಟ್ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಕೋಲುಗಳು ಕೊಟ್ಟಿರ್ತಾರೆ. ಅದನ್ನು ತಂತಿಯನ್ನು ಹದವಾಗಿ ನಾವು ಇಟ್ಟಾಗ ಅದರಿಂದ ಶ್ರುತಿ ಚೆನ್ನಾಗಿ ಬರುತ್ತೆ. ಹಾಗೆಯೇ ನಮ್ಮ ಘಂಟೆಯಲ್ಲಿ ಈ ಘಂಟೆಯ ಗೋಲಭಾಗ ಈ ನಾದ ಎಲ್ಲಿಗೆ ಬಂದು ತಾಗಬೇಕು, ಅದರ ವಾದನ ಪ್ರಾರಂಭ ಆಗಬೇಕು ಅನ್ನೋ ಲೆಕ್ಕಾಚಾರದ ಮೇಲೆ ನಾವು ಘಂಟೆಯ ನಾಲಿಗೆಯ ಮೇಲಕ್ಕೂ ಮತ್ತು ಕೆಳಕ್ಕೆ ಇಳಿಸ್ಕೊಳ್ಳುವಂತಹ ಅವಕಾಶ ಇರುವಂತಹ ಶ್ರೇಷ್ಠವಾದ ಘಂಟೆಯಾಗಿದೆ. ಇದರಿಂದ ಏನಾಗುತ್ತಪ್ಪ ಅಂದರೆ ಪ್ರಣವನಾದವು ಇನ್ನಷ್ಟು ಶ್ರೇಷ್ಠ ಮಟ್ಟಕ್ಕೆ, ಅಂದ್ರೆ ತುಂಬ ಉತ್ತಮವಾದಂತಹ ಈ ಶ್ರೇಷ್ಠವಾದ ಘಂಟೆಯ ಶ್ರುತಿಯನ್ನು ಸೆಟ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ ಅನ್ನೋದನ್ನು ನಾನು ನಿಮ್ಮೊಂದಿಗೆ ಹಂಚ್ಕೋತಾ ಇದ್ದೀನಿ. ನಮಸ್ಕಾರ. ಮುಂದಿನ ಘಂಟೆಯ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.